Anuswarada Padagalu. ಎಲ್ಲರಿಗೂ ನಮಸ್ಕಾರ. ನಾವು ಈ ಹಿಂದಿನ ವಿಡಿಯೋಗಳಲ್ಲಿ ಈಗಾಗಲೇ ಸುಮಾರು 120 ಎರಡಕ್ಷರದ ಅನುಸ್ವಾರ ಪದಗಳನ್ನು ಬರೆದಿದ್ದೀವಿ. ಅದು ಕೇವಲ ವರ್ಣಮಾಲೆಯ 49 ಅಕ್ಷರಗಳನ್ನು ಬಳಸಿ. ಇವೆಲ್ಲ ಈ ಹಿಂದಿನ ವಿಡಿಯೋಗಳಲ್ಲಿ ಬರೆದಂಥ ಪದಗಳು. ಈಗಾಗಲೇ 8 ಭಾಗಗಳಾಗಿದೆ. 9 ಭಾಗಗಳು, 7, 8, 9. ಇವತ್ತು ಮತ್ತಷ್ಟು ಪದಗಳನ್ನು ಬರೆಯೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ವಿಡಿಯೋನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ, ನಾನು ಬಹಳಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ. Kannada reading and writing, learn Kannada through Hindi, learn English through Kannada, hand embroidery, rangoli, cooking, Kannada moral story, DIY using plastic ಬ್ಯಾಗಿಂದ mat ಮತ್ತು ಬ್ಯಾಗ್ಗಳು ಮಾಡಿದ ಹಾಗೆ learn Kannada through English, learn Kannada through Hindi, ಹಾಗೆ ಕನ್ನಡ ರೀಡಿಂಗ್ ಆ್ಯಂಡ್ ರೈಟಿಂಗ್. ಅದರಲ್ಲಿ ಕನ್ನಡ ವರ್ಣಮಾಲೆಗಳನ್ನು ಪ್ರತಿಯೊಂದಕ್ಕೂ ಬೇರೆ ಬೇರೆ ಪ್ಲೇಲಿಸ್ಟ್ ಮಾಡಿದ್ದೀನಿ. ಕನ್ನಡ ವರ್ಣಮಾಲೆಯನ್ನು ಇಂಗ್ಲೀಷ್ನಲ್ಲಿ ಬರೆಯೋದು, ಹಾಗೆ ಕಾಗುಣಿತ ಬರೆಯೋದು, ಹಾಗೆ ಇಂಗ್ಲೀಷ್ ಗ್ರಾಮರ್, ಅದರಲ್ಲಿನ ಕಾಲಗಳು, ಆಮೇಲೆ 2, 3, 4 ಮತ್ತು 5 ಅಕ್ಷರದ ಪದಗಳು, ಹಾಗೆ ಒತ್ತಕ್ಷರ ಪದಗಳು, ಹೀಗೆ ಬಹಳಷ್ಟು ಇಲ್ಲಿರುವ ಇಷ್ಟು ವಿಷಯಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಆಸಕ್ತಿ ಇರುವವರು ನೋಡಿ. ನಿಮಗೆ ಈ ವಿಡಿಯೋ ಉಪಯೋಗ ಆಗುತ್ತೆ ಅಂತ ಅನಿಸಿದ್ರೆ ಲೈಕ್, ಶೇರ್ ಲೈಕ್ ಮತ್ತು ಮಾಡಿ, ಮತ್ತು ಶೇರ್ ಮಾಡಿ. ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಇನ್ನೂ ಮುಂದೆನೂ ಬಹಳಷ್ಟು ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ನಮ್ಮ ಒಬ್ಬರು ವ್ಯೂವರ್ ಹೇಳಿದ್ದಾರೆ, ಎರಡು ಅಕ್ಷರದ ಇಂಗ್ಲೀಷ್ನ ಎರಡು ಅಕ್ಷರದ ಪದಗಳ ಬಗ್ಗೆ ಮಾಡಿ ಅಂತ, ಅದನ್ನು ಕೂಡ ಮಾಡ್ತೀನಿ. ಇಷ್ಟು ದಿನ ಬರೆದದ್ದೆಲ್ಲವೂ ಅಕಾರದ ಪದಗಳು. ಇದರಲ್ಲಿ ಯಾವುದು ಈ ಆಗಲಿ ಹೂ ಆಗಲಿ ಆ ಥರ ಉಚ್ಚಾರ ಇಲ್ಲ ನೋಡಿ, ಎಲ್ಲನೂ ಅಕಾರದ ಪದಗಳು. ಇವತ್ತಿನ ಪದಗಳಲ್ಲಿ ಈ ಕಾರ, ಏಕಾರ, ಊಕಾರ ಎಲ್ಲದ ಪದಗಳನ್ನು ಇದೆ ನೋಡಿ. ಈಗ ಮೊದಲನೆಯದಾಗಿ ಗಂಟು, ಗ್ರಂಥ, ತಿಂಡಿ. ನೋಡಿ ಈ ಕಾರ ಬಂತು. ಇಂದು, ಬಂಡೆ, ಎಲ್ಲ ಅನುಸ್ವಾರ ಪದಗಳನ್ನು ಈಗ ನಾವು ಮಾಡ್ತಾ ಇರೋದು. ಎಂಟು, ಮಂಡಿ, ಉಂಡೆ, ಶೃಂಗ, ಶೃ ಶಗೆ ಒಟ್ಟು ಸುಳಿ, ನಂತರ ಸೊನ್ನೆ, ಗ ಶೃಂಗ, ಸಂಜೆ, ಅಂಕಿ, ಅಂಟು, ಸೊಂಟ, ಮಂತ್ರ, ಮಂತ್ರ, ಮಂತ್ರ. ಮತ್ತೊಮ್ಮೆ ಓದೋಣ. ಗಂಟು, ಗ್ರಂಥ, ತಿಂಡಿ, ಇಂದು, ಬಂಡೆ, ಎಂಟು, ಮಂಡಿ, ಉಂಡೆ, ಶೃಂಗ, ಸಂಜೆ, ಅಂಕಿ, ಅಂಟು, ಸೊಂಟ, ಮಂತ್ರ, ಕಂದು, ಕಂದು ಬಣ್ಣದ ಕಂದು, ಕಂದು, ಕೆಂಪು, ಕೆಂಪು, ಸಂತೆ, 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 ರಂಗು ಆಗಿದೆಯಾ ಇಲ್ಲಿ? ಇಲ್ಲ. ರಂಗು, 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 ಯಂತ್ರ, ಯಂತ್ರ, ತಗೆ ರವತ್ತು, ಯಂತ್ರ, ರಂಧ್ರ, ರ ಪೂಜೆ ರನ್ ಧ ಧಗೆ ರವತ್ತು, ರಂಧ್ರ, ಅಂಚು, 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 ಅಂಟು, ಅಂಟು, ತಂದು, ತಂದು, ಬಂದು, ಬಂಧು, ಬಂಧು, ನಿಂತು, ಚಿಂತೆ ಆಗಿಲ್ಲ, ಚಿಂತೆ, ಚಿಂತೆ, ಘಂಟೆ, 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 ತಂದೆ, ಹಂಗು, ಹಂಗು. ಇವತ್ತಿಗೆ 30 ಪದಗಳಾಯಿತು. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರೆಯೋಣ. ನೋಡಿ, ಈ ರೀತಿಯ ವಿಡಿಯೋಗಳನ್ನು ಕೂಡ ಇಂಗ್ಲೀಷ್ನ ಉಚ್ಚಾರಗಳ ಬಗ್ಗೆ ಕೂಡ ಮಾಡಿದ್ದೀನಿ. ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆಸಕ್ತಿ ಇರೋರು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.